ಓಕೆ ಫ್ರೆಂಡ್ಸ್, ಯಶು ಮಿತ್ರದ್ರೋಹ ಮಾಡ್ಬಿಟ್ಟಾನೆ. ಬೇರೆ ಹುಡುಗಿ ಜೊತೆ ಕಾಲೇಜಿಗೆ ಬಂದ್ಬಿಟ್ಟು ಅವ್ನು ಕಳ್ಳ. ತುಂಬ ಸಿಂಪಲ್ಲು, ಹೊಸ ಹುಡುಗಿ ಬಂದ್ಮೇಲೆ ಹಳೆ ಡೌನ ಮರಿಬೇಡ ಚಿನ್ನ, ಒಂದಿನ ಬೇಕೇ ಬೇಕಾಗ್ತಾಳೆ ಅಂತಾರೆ.
ಫಸ್ಟ್ ಟೈಮ್ ಕಾಲೇಜ್ಗೆ ನಂದಿನ ತೊಗೊಂಡು ಹೋಗ್ತಾಯಿದ್ದೀನಿ. ಫಸ್ಟ್ ಟೈಮ್ ಕಾಲೇಜ್ಗೆ ನಂದಿನ ತೊಗೊಂಡು ಹೋಗ್ತಾಯಿದ್ದೀನಿ. ಯಾವುದೋ New Year sale, Royal Mart sale. So first time Nandi to college. Cold ಸ್ಟಾರ್ಟ್ಗೆ ಹಾಕಿದಾಯಿತು. So ನಂದಿನ ಎಷ್ಟು ದಿನ ತೊಗೊಂಡೋಗಿರಲ್ಲ, ಎಷ್ಟು ದಿನ PSಗೆ ಹೋಗ್ತಿದ್ದೆ ಇದರಲ್ಲಿ ಡಿಪ್ಲೊಮಾಗೆ. ಡಿಪ್ಲೊಮಾ ಮುಗಿದ್ಮೇಲೆ ಇಂಜಿನಿಯರಿಂಗ್ ಬಂದಮೇಲೆ ನನ್ನ ಬಿಟ್ಟ ಅಂತ ಮುನ್ಸ್ಕೊಂಬಿಟ್ಟಿತ್ತು. ಸೊ ಅದಕ್ಕಲ್ಲ ಡಾಮಿದು ನಮ್ಮ ಹುಡುಗ ಫೋನ್ ಹಾಕ್ತಾನೆ. ಡಾಮಿದು ಗ್ಯಾಸ್ ಕಿಟ್ ಹೋಗಿದೆ, ಅಂದರೆ ಸೈಲೆನ್ಸರ್ ಚೇಂಜ್ ಮಾಡಿರೋದು. ಹೇಳ್ಚಿನ ಗಾಡಿ ಸೀಟ್ತಾ ಇದೆ, ಗಾಡಿ ಸೀಟ್ತಾ ಇದ್ನ್ಯೋ? ಹ್ಞೂ ಮಚ್ಚ, ನಿಲ್ಸಿ ನಿಲ್ಸಿ ಧೂಳಾಗ್ಬಿಟ್ಟೈತೆ. ಹೊರಟೆ ಹೊರಟೆ. ಹ್ಞೂ ಓಕೆ ಬೇಸ್, ಅದೇ ನಂದು ಡಾಮಿದು ಸೈಲೆನ್ಸರ್ ಚೇಂಜ್ ಮಾಡಿದ್ರಿಂದ ಗ್ಯಾಸ್ ಕಿಟ್ ಹೋಗಿತ್ತು ಅದ್ರದ್ದು. ಸೊ ಅದು ನಿನ್ನೆ ಸಂಡೇ, ಮೊನ್ನೆ ಸಾಯಂಕಾಲ ಆಗೋಗಿತ್ತು. ಸೊ ಇವತ್ತು ಬರ್ತಾ ಅಂದವೇ ತಂದು ರೆಡಿ ಮಾಡ್ಕೋಬೇಕು. ಸೊ ಅದಕ್ಕೆ ಇವತ್ತು ನಂದಿಲೇ ಕಾಲೇಜ್ಗೆ ಹೋಗೋಣ. ತುಂಬ ದಿವಸ ಆಯಿತು ಎತ್ತಿ, ನಿನ್ನೆ ಎತ್ತಿದೆ ಲ್ಯಾಪ್ಟಾಪ್ ರೆಡಿ ಮಾಡಿಸ್ಬೇಕು ಅಂತ. ಒಂದು ಅವೇ ಸಿಗ್ತೀನಿ ಬರ್ರಿ, ಸೀಟ್ಕೊಂಡು ಹೊರಟು.
ಓಕೆ ಬಾಯ್ಸ್, ಓಕೆ ಬಾಯ್ಸ್, ಇವತ್ತು ತುಂಬ ದಿವಸಗಳ ನಂತರ ತುಂಬ ಸಲ ಫಸ್ಟ್ ಟೈಮ್ ಕಾಲೇಜ್ಗೆ ನಾನು ನಂದಿನ ತೊಗೊಂಡೋಗ್ತಾ ಇದ್ದೀನಿ. ನಿಜ ಹೇಳ್ಬೇಕಂದ್ರೆ ಒಂಥರ ಮಜಾ ಗುರು, ಖುಷಿ. ಅದೇನೋ ಒಂದು ಡೈಲಾಗ್ ಇದೆ, ಅದು ನಂದಿ ನನಗೆ ಹೇಳ್ದಂಗೆ ಅನಿಸ್ತು ಬರಬೇಕಾದ್ರೆ. ತುಂಬ ಸಿಂಪಲ್ಲು, ಹೊಸ ಹುಡುಗಿ ಬಂದ್ಮೇಲೆ ಹಳೆ ಡೌನ ಮರಿಬೇಡ ಚಿನ್ನ, ಒಂದಿನ ಬೇಕೇ ಬೇಕಾಗ್ತಾಳೆ ಅಂತಾರೆ. ಆ ಥರ ಎಂಥ ಹೊಸ Domi ಹಿಡ್ಕೊಂಡು ತಿರ್ಗಾಡಿದ್ರು ಈ ಹಳೆ ನಂದಿನ ಬಿಡೋಕ್ಕಾಗಲ್ಲ. ಇವನೊಂಥರ ಏರಿಯಾ ಪಂಟ್ರಿದಂಗೆ. ಹೊಸ ಹುಡುಗಿ ಕೈ ಕೊಟ್ಟಾಗ ಇವಳೆ ಜೊತೆಗೆ ಬರ್ತಾ ಕಾಲೇಜ್ ಇವತ್ತು. ಅಂದರೆ ಇದು ನಂದಿ ಹುಡುಗ, ಸಾರಿ ಹುಡುಗಿ ಅಲ್ಲ, ದೋಸ್ತ. ಸೊ ಇವತ್ತು ಇವನೇ ಕೈಗೆ ಸಿಕ್ಕಿರೋದು ಕಾಲೇಜಿಗೆ ಹೋಗಕ್ಕೆ. ಆ್ಯಂಡ್ ಇವತ್ತು ಬೆಳಗ್ಗೆ ಹೊರಟಿದ್ದೀನಿ ಆ್ಯಸ್ ಯೂಶುವಲ್ಲು. ಬಟ್ ಆದರೆ ಇವತ್ತು ತುಂಬ ಬೆಳಿಗ್ಗೆ ಹೊರಟಿದ್ದೀನಿ ಅಂತ ಅನಿಸ್ತಾ ಇದೆ. ಯಾಕಂದರೆ ಬೆಂಗಳೂರು ವೆದರ್ ಹಂಗಿದೆ, ಫುಲ್ಲು ಫಾಗು, ಸ್ವಲ್ಪ ಸ್ವಲ್ಪ ಫಾಗು, ಫುಲ್ಲು ಕೋಲ್ಡು, ಇನ್ನೂ ಬೆಳಕಾಗಿಲ್ಲ. ಹತ್ತತ್ರ 7:30 ಆಗಿದೆ, 7:30 7:45. ಆದರೂ ಇನ್ನೂ ಬೆಳಗಿನ ಜಾವ 6 ಗಂಟೆ ನನಗೆ ಇದೆ. ಮೋಡ ಎಲ್ಲ ಮುಚ್ಚಿದೆ. ಮಳೆ ಮಾತ್ರ ಬರಬೇಡಪ್ಪ.
ಚಳಿ ಬೇಕಾದ್ರೆ ಒಂದು ಸಮ ತಡಿಬೋದು, ಮಳೆ ತಡಿಯೋಕ್ಕಾಗಲ್ಲ ಗುರು. ಮಳೇಲಿ ಬಂದು ನೆನದೇ ಮತ್ತೆ ಆ ಮಳೇಲಿ ಬರಬೇಕು. ಅಬ್ಬಬ್ಬಾ, ಚಳಿ ಅಂದ್ರೆ ಆಗಲ್ಲ. ಅದರಲ್ಲಿ ಇನ್ನೂ ಮಳೆ ಚಳಿ ಅಂತೂ ಇರುವಾರ ಆಗಲ್ಲ. ಈಗ ಫುಲ್ಲು ಕ್ಲೋಸ್ಡ್ ಕ್ಲೌಡ್ಸ್. ಬರ್ರಿ, ನಾ ಮೆಷನ್ ಪಿಕ್ ಮಾಡ್ತಾ ಸಿಗೋಣ. ಓಕೆ ಫ್ರೆಂಡ್ಸ್, ಯಶು ಮಿತ್ರದ್ರೋಹ ಮಾಡ್ಬಿಟ್ಟು ಕಿತ್ತೋದು ನನ್ನ ಮಗ. ಮಿತ್ರದ್ರೋಹ ಮಾಡ್ಬಿಟ್ಟು ಬೇರೆ ಹುಡುಗಿ ಜೊತೆ ಕಾಲೇಜಿಗೆ ಬಂದ್ಬಿಟ್ಟು ಅವ್ನು ಕಳ್ಳ. ಎಲ್ಲಿಂದ ಅವ್ನು ಗೊತ್ತಿಲ್ಲ, ಫೋನ್ ಹಾಕ್ತಾರಂಗೆ ಅವನು ಇರ್ರಿ. ಮಿತ್ರದ್ರೋಹಿ ನನ್ನ ಮಗ, ಫೋನ್ ಹಾಕ್ತೀನಿ ನೋಡ್ರಿ ಹಂಗೆ.
ಎಲ್ಲಿದ್ದೀರಾ ಸರ್?
ಎಲ್ಲಿದ್ಯಾ ಮಿತ್ರದ್ರೋಹಿ?
ಇಲ್ಲೇ ಕಾಫಿ.
ಕಾಫಿ ಆಡ್ದಲ್ಲ, ಗಾಡಿಯಲ್ಲಿ ಪಾರ್ಕ್ ಮಾಡೋದು?
ಹಾ ಬಾ, ಇಲ್ಲೇ ಇಲ್ಲೇ ಜಾಗ ಐತೆ, ಪಾರ್ಕ್ ಮಾಡಿವಂತೆ.
ಯಾಕ ವೈರ್ ಲಾಕ್ ತಂದಿರ ಇವತ್ತು, ಅದಕ್ಕೆ
ಹೌದಾ?
ಅರ್ಜೆಂಟಲ್ಲಿ ವೈರ್ ಲಾಕ್ ಬರ್ದು ಬಂದ್ಬಿಟ್ಟಿದ್ದೀನಿ. ಬಂದೇರು. ಹ್ಞೂ ಬರ್ರಿ, ಕಾಫಿಗೆ ನಾನು ಕುಡಿಯೋಕೆ ಹೋಗುವ. ಗಾಡಿ ಇಲ್ಲೇ ಹಾಕ್ಬಿಡೋದ, ನಳ್ಳಲ್ಲಿ ನಿಂತಿರುತ್ತೆ, ಇಲ್ಲೇ ಹಾಕೋಣ ಬಾಗುರು. ಇಲ್ಲಿ ನಾನು ನಡ್ಕೊಂಡು ಹೋಗೋಣ, ಸಾಕು, ನಳ್ಳಲ್ಲಿರುತ್ತೆ ಗಾಡಿ. ಸಿ you in ಆಫ್ಟರ್ನೂನಲ್ಲಿ.
Boys, college ಮುಗೀತು. ಯಶು ಸಪ್ರೇಟ್ ಹೋದ. ಇವತ್ತು ಸ್ವಲ್ಪ ಕೆಲಸ ಉಂಟು. ಏನಪ್ಪ ಅಂದರೆ, ನಂದು ಡಾಮಿಗೆ ಗ್ಯಾಸ್ ಕಿಟ್ ಏನು ಹೋಗಿದೆ ಅದನ್ನು ತೊಗೋಬೇಕು. ಸೊ ಇದೆಲ್ಲ ಯೂಟರ್ನ್ ಐತಲ್ಲ, ಹಾಂ ಇಲ್ಲಿದೆ. ಸೊ ಇವಾಗ ನಾನು ಅದಕ್ಕೆ ಇಲ್ಲಿಂದ ನೈಂಡಳ್ಳಿಗೆ ಹೋಗಿ ಗ್ಯಾಸ್ ಕಿಟ್ ತೊಗೊಂಡು ಆಮೇಲೆ ಮನೆಗೆ ಹೋಗಿ ಫಿಟ್ ಮಾಡಬೇಕು. ಸೊ ಅದಕ್ಕೆ ಎಷ್ಟು ನಾ ಇಲ್ಲಿಂದ ಟಾಟಾ ಬೈ ಬೈ ಮಾಡ್ಬಿಟ್ಟೆ. ಬೆಳಗ್ಗೆ ಯಾರ ಜೊತೆ ಬಂದಿದ್ದೆ ಅವ್ರ ಜೊತೆ ಹೋಗ್ಬಿಡ್ತೀನಿ ಅಂತ. daily vlog ಕಾಲೇಜಲ್ಲೂ ಮಾಡಬೇಕು ಅಂದ್ಕೊತಾ ಇದ್ದೀನಿ, but at the end college college ಅಂದ್ಕೊಂಡು ಅದನ್ನೆಲ್ಲ ಅಲ್ಲಿ ವ್ಲಾಗ್ ಮಾಡೋದೇ ನೆನಪಾಗಲ್ಲ. ಬಟ್ ಎಲ್ಲ ನೆನಪಿಸ್ತಾರೆ, ಯಾಕಂದ್ರೆ ಸ್ವಲ್ಪ ಒಂದು ಇಬ್ಬರು ಮೂರು ಜನಕ್ಕೆ ಗೊತ್ತಾಗಿದೆ ಲೈಕ್ ನಾನು ವ್ಲಾಗ್ ಮಾಡ್ತೀನಿ ಹೀಗೆ ಹೀಗೆ ಅಂತೇಳಿ. ಸೊ ಅವ್ರು ನೆನಪಿಸ್ತಾರೆ, ಹಂಗಾಗಿ ಲೈಟಾಗಿ ಗೊತ್ತಾಗುತ್ತೆ, ಅಷ್ಟಾಗಿ ಗೊತ್ತಾಗಲ್ಲ ಅಂದ್ರೂ. But it's okay. ಮಳೆ ಬೇರೆ ಬರಂಗಿದೆ ಲೈಟಾಗೆ. ಡಾಮ್ ಇದ್ದರೆ ಮಜಾನೇ ಇರೋದು, ವಿತ್ ಆಕ್ರಪೋವಿಕ ಇನ್ನೂ ಮಜಾ ಇರೋದು. ಇಲ್ಲಿರೋ ಎಲ್ಲರೂ ತಿರುಗಿ ನೋಡೋರು ಆ ರೇಂಜಿಗೆ ಅಬ್ಬರ ಹಾಕ್ಬಿಡೋದು. ಬಟ್ it's okay, ಏನಂತಾರೆ ಟೈಮ್ ಒಂದು ದಿವಸ ಅದು ಬಂದಾಗ ಇದನ್ನು ಎಂಜಾಯ್ ಮಾಡಲೇಬೇಕು. ಸೀದಾ ಈಗ ಸರ್ವಿಸ್ ಸೆಂಟ್ರ್ ಹತ್ರ ಹೋಗಿ ಸಿಗ್ತೀನಿ ಬರ್ರಿ. ಗ್ಯಾಸ್ ಕಿಟ್ ತೋರಿಸ್ತೀನಿ. ಒಂದು ಚಿಕ್ಕ ಐಟಮ್ ಅದು ಹೋಗ್ಬಿಟ್ಟಿರೋದಕ್ಕೆ ಒಳ್ಳೆ ರಗಳೆ ನನಗೆ. ಏನು ಗುರು ಟ್ರಾಫಿಕ್ ಜಾಮ್ ಇದು, ಯಪ್ಪ ಯಪ್ಪ ಯಪ್ಪ, ಪೀಕ್ ಅವರು ಸಾಕೋಬೇಕಾಗ್ಬಿಡ್ತೈತೆ. ಜೊತೆಗೆ ಬ್ಯಾಗ್ ಬೇರೆ. ಇವತ್ತೇನೋ ಎರಡೇ ಬುಕ್ ಅಲ್ವಾ ಜಾಸ್ತಿ ಆಗಿರೋದು, ಎರಡು ಬುಕ್ ಜಾಸ್ತಿಗೆ ಬೆನ್ನೋವು ಬರ್ತೈತೆ.
ಒಂದು ನಿಮಿಷ ಇರು, ಸ್ಪೇರ್ ಪಾರ್ಟ್ ಸಿಗುತ್ತೆ ಅಲ್ವಾ, ಕೆಳಕ್ಕೆ ಓಡ್ ಬರೋಣ. ಡೊಮಿನಾರ್, ಬಜಾಜ್ ಡೊಮಿನಾರ್ ನೋಡ್ತಾನೆ ಇದ್ದೀನಿ. ಇದನ್ನು ನೋಡಿ ನೋಡಿ ನನಗೆ ಬೇಜಾರಾಗ್ಬಿಟ್ಟೈತೆ. ಸ್ಟಾಕ್ಸ್ ಎಲ್ಲ ಹೊಸ ಗಾಡಿ. ಡೊಮಿನಾರ್ 2018ದು ಎಕ್ಸಾಸ್ಟ್ ಪ್ಯಾಕ್ ಬೇಕಲ್ಲ, ಗ್ಯಾಸ್ಕೆಟ್ exhaust
1529 ಆಯ್ತು.
ನೇಮ್ ಹೇಳಿ, ನೇಮ್ ಹೇಳಿ,
ಮಲ್ಲಿಕಾರ್ಜುನ್ ಮೇಡಮ್. ಹಾಂ, ನಾನು ಮಾಡಿದ್ದೇನೆ ತಗೋ,
ಮೊಬೈಲ್ ನಂಬರ್ ಹೇಳಿ.
ಮಾಡಿದ್ದೇನೆ. 910808
ಹಾಂ,
6809. ರೆಸಿಪ್ಟ್ ಕೊಡ್ತೀರಾ? ಬಿಲ್ ಕೊಡಿ.
ನಿಮ್ಗೆ ಅಲ್ಲಿ ಬಿಲ್ ಕೊಡಲಿಲ್ವಾ?
ಹಾಂ, ನಾನು ನೋಡೇನು ತಗೋರಿ, ಜನ್ಮೀನ್ ಐತಿ ಹುಲಿ. ಆಯ್ತು, ಬಜಾಜ್ ಇದ್ರೊಳಗೆ ತೊಗೊಂಬರಕ್ಕೆ ಬಂದ ಹೇಳ್ರಿ ಮೇಡಮ್.
ನಿಮ್ಗೆ ಅಲ್ಲಿ ಬಿಲ್ ಕೊಟ್ಟಿಲ್ವಪ್ಪ?
ಅವ್ರ ಬಿಲ್ ಅಲ್ರಿ, ಅಂಗಡಿದವ್ರು ಅವ್ರು ಇದು ಮಾಡ್ತಿರ್ತೇವಲ್ರಿ ನಾವು.
ಆಟೋಮೊಬೈಲ್ಸ್.
ಹಾಂ, ಅವು ಅಲ್ಲಲ್ಲ, ಜಸ್ಟ್ ಅವ್ರು ಹಾಂ ಗ್ಯಾರೇಜ್ದವ್ರು ತೊಗೊಂಬಂದ್ರಿ, ಹಾಕ್ಬೇಕಾದ್ರೆ ನಾನು ನೋಡಿದೆ ಅದನ್ನು.
ಹಾಂ, ಗ್ಯಾರೇಜ್ ಅವರಾ? ಕ್ಲಚ್ ಕವರ್ ಪ್ಯಾಕಿಂಗ್ ಬೇಡವಾ ಅದಕ್ಕೆ?
ಹಾಂ,
ಕ್ಲಚ್ ಕವರ್ ಪ್ಯಾಕಿಂಗ್ ಬೇಕು ಅದಕ್ಕೆ.
ಕ್ಲಚ್ ಕವರ್ ಪ್ಯಾಕಿಂಗ್ ಅಂತಂದರೆ
ಇವಾಗ ಅದು ರಿಮೂವ್ ಮಾಡಿದ ತಕ್ಷಣ ಒಂದು ಪ್ಯಾಕಿಂಗ್ ಬರುತ್ತೆ, ಅದು ರಿಮೂವ್ ಮಾಡಿರ್ತಾರೆ. ಇವಾಗ ಹೊಸ ಆಯಿಲ್ ತಾನೇ ಹಾಕಿಸ್ತಾ ಇದ್ದೀವಿ.
ಈಗ ಇದು ಎಷ್ಟಿದೆ ಅಷ್ಟೇ ಇದೆ, ಅಷ್ಟೇ ತೊಗೊಂಬರಕ್ಕೆ ಹೇಳಿದ್ದಾರೆ ನಂಗೆ ಅವರು.
ಸರಿ, ಪ್ಯಾಕಿಂಗು ಲೋಕಲ್ ಹಾಕ್ಬಿಟ್ರೆ ಕಷ್ಟ, ಅರ್ಥ ಆಯ್ತಾ? ಹೇಳಿ ಸರ್, ಏನು ನಂಬರ್?
ಇದು ಒಂದು ಅವ್ರು ಏನು ಮಾಡ್ತಿದ್ದಾರೆ ಅಂದರೆ,
ಗ್ಯಾಸ್ಕೆಟ್ಟು JF591134
ನಾನು ಅವ್ರ ಜೊತೆ ಮಾತಾಡ್ತೀನಿ ಈಗ.
ಪ್ಯಾಕಿಂಗ್ ಬೇಕಾ ಬೇಡ? ಆಯಿಲ್ ಹೊಸ ಆಯಿಲ್ ಹಾಕ್ತಾರಾ?
ಅದು ಓಪನ್ ಮಾಡಿ. ಹಾಂ, ಬಂದ ನಾನು ಕಳ್ಸೇನು ತಗೋರಿ.
ಆಗಿದೆ.
ಇದು ನಂದೇನೆ ಮೇಡಮ್ ಇಲ್ಲಿ. ಹಾಂ, ಯಾಚೆಲ್ಲ ಕೇಳಿದ್ದೇನೆ, ಏನು ಇದೆ ಅವರು.
Thank you. Okay boys, ಸಿಕ್ತು 77 ರೂಪಾಯಿ. ನೆನ್ನೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿದೆ. NS ತೊಗೊಂಡೆ, NS ಸ್ವಲ್ಪ ದೊಡ್ಡದು ಬರುತ್ತೆ. ಸೊ ನಾನು ಗೊತ್ತಾಗ್ದಿಲ್ಲ, ಅಲ್ಲಿ ಸುಮ್ಮನೆ ಒಂದು 50 ರೂಪಾಯಿ ವೇಸ್ಟ್ ಮಾಡಿಕೊಂಡೆ ದುಡ್ಡು. ಸೊ 77 ರೂಪಾಯಿ. ಫಸ್ಟ್ ಇದು I think 60 ರೂಪಾಯಿ ಇತ್ತು, 65ಏನೋ, 77 ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಪ್ರೈಸು. ಏನು ಮಾಡೋಕ್ಕಾಗಲ್ಲ, ಎಲ್ಲಾದರೂ ಪ್ರೈಸ್ ಜಾಸ್ತಿ ಆಗ್ತಾಯಿದೆ. ಇದಾಗಲೇ ಮೂರನೇದು ನಾಲ್ಕನೇದು ಗ್ಯಾಸ್ ಕಿಟ್ನ ತರ್ತಾ ಇರೋದು. ಎಕ್ಸಾಸ್ಟ್ ಚೇಂಜ್ ಮಾಡ್ತೀನಿ ಚೇಂಜ್ ಮಾಡ್ತೀನಿ ಅಂತ ಚೇಂಜ್ ಮಾಡ್ದಾಗಿಲ್ಲ. ಓಕೆ, it's okay, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಇವಾಗ ಬ್ಯಾಗ್ ಇಟ್ಕೊಂಡು ಹೊರಡೋಣ, ಮನೆಗೆ ಹೋಗಿ ಫಿಟ್ ಮಾಡೋಣ. ಗಾಡಿ ರೆಡಿ ಆದರೆ ಕಾಲೇಜ್ ಎತ್ಕೊಂಡು ಹೋಗೋಕೆ ಸರಿಯಾಗಿರುತ್ತೆ. ಇದಾಗ್ದಾಗ ಆವ್ರೇಜ್ ಎಷ್ಟು ಬರುತ್ತೆ ಒಂದ್ಸಲ ನೋಡಬೇಕು. ಬಾಯ್ ಬಾಯ್ December 23 carnival ಏನೋ ಡಿಸ್ಕೌಂಟ್ ಬಿಟ್ಟಿದ್ದಾರೆ. ಓಕೆ, ನಿಮಗೆ ಏನಾರು ಅಫಿಷಿಯಲ್ ಪಾರ್ಟ್ಸ್ ಬೇಕು ಅಂದರೆ ಅಲ್ಲಿ ಬರ್ಬೋದು. ಮೈಸೂರು ರೋಡು ನೈನ್ಡಳ್ಳಿಗೆ ಮುಂಚೆ ಬರುತ್ತೆ. ಯಾವುದೇ ಪಾರ್ಟ್ಸ್ ಆಗಲಿ ಬರೋದು ಎನಿ ಟೈಮ್ ಅವೈಲಬಲ್ ಇರುತ್ತೆ. ನನಗೆ ಗೊತ್ತಿರೋ ಮಟ್ಟಕ್ಕಂತೂ ಅವೈಲಬಲ್ ಇದೆ. ಒಂದೇ ಒಂದ್ಸಲ ಮಾತ್ರ ಒಂದು ಅಂದರೆ ತುಂಬ ರೇರ್ಲಿ ಹೋಗೋ ಪಾರ್ಟ್ಸ್ ಏನಿದೆ ಅದು ಸ್ಟಾಕ್ ಕಡಿಮೆ ಇಡ್ತಾರೆ. ಅದು ಒಂದಕ್ಕೆ ಸ್ವಲ್ಪ ತಲೆನೋವು. ಯಾವುದು ನಂದು chain sprocket cover 1 week time ಬೇಕು ಆರ್ಡ್ರ್ ಮಾಡಿ ಅಂದರು. ಲೈಕ್ 1 ವೀಕಲ್ಲ 15 ಡೇಸ್ ಬೇಕು ಅಂದರೆ, ಯಾಕಂದರೆ ಅದು 1 10 ಡೇಸಲ್ಲಿ ಬರುತ್ತೆ. ಅಪ್ಪ ಆ ಥರ ಅಲ್ಲಿ ನಮಗೆ ಸಿಗ್ನಲ್ ಬಿಟ್ಟೈತೆ, ಇಲ್ಲಿ ಇವರು ನಮ್ಗೆ ಆ ಥರ ಮಾಡ್ತಾರೆ. ಸಿಗ್ನಲ್ ಬಿತ್ತು, ಎಲ್ಲೋ ರೆಡ್ ಆಯಿತು. ಇನ್ನೇನಾದ್ರು ಜಂಪ್ ಮಾಡಿದ್ರೆ ಕಟ್ಟಬೇಕಾಗತ್ತೆ ಫೈನ್. ನಿಂದ್ರು ಇಲ್ಲೇ ಸಾಕು. ಓಕೆ ಬಸ್, ಆಮೇಲೆ ಸಿಗ್ತೀನಿ ನಿಮಗೆ.
For all the people out there who sort of hate their jobs, you gotta do it anyway. And music makes it so much better. This one's for the people getting their hands dirty, tradies on the job site. Fly in, fly out, working all the long nights. Yeah, waking up long before the sunrise. No days off from Kalgoorlie to Bondi. Working every single second in the hot sun. And there's never tools down till the job's done. And I know firsthand that it's not fun, but this ain't a sprint, man, they're in it for the long run. Yeah, they put the radio on, help the days go quicker when it's nailing along. You hear 'em humming along, hammers banging to the drums of the song, covered in grease. The next track will be the one that we want. Hey, no.
Okay boys, ನೋಡಿರ್ತೀರ ಇದಕ್ಕೆ ಮುಂಚೆ ಇವತ್ತು ನಂದಿನಿ ತೊಗೊಂಡೋಗಿದೆ ಕಾಲೇಜ್ಗೆ. ಸೊ Domi ಕೆಲಸ ಎಲ್ಲ ಇವತ್ತು ಕಂಪ್ಲೀಟ್ ಮಾಡಿದ್ದೀನಿ. ಆ್ಯಂಡ್ ವಾಶ್ ಮಾಡಿ ಪಾಲಿಶ್ ಹಾಕಿ ಫುಲ್ ಮಿಣ್ಣ ಮಿಣ್ಣ ಅಂತ ಒಳ್ಳೆ Domi. ಸೊ ನಾಳೆ ಒಂದು ಕಡೆ ಬೇಜಾರು, ಸ್ಟಾಕ್ ಆಗೋಯ್ತು full, no sound, full silent. So ನಾಳೆ ಬಾಕ್ಸ್ ಹಾಕ್ಕೊಂಡು ಕಾಲೇಜ್ಗೆ ಹೋಗೋಣ. ಬಾಕ್ಸ್ ಇಲ್ಲೇ ಇದೆ. ಸೊ ನಾಳೆ ಬಾಕ್ಸ್ ಫಿಟ್ ಮಾಡ್ಕೋಬೇಕು, ಸ್ವಲ್ಪ ಬಾಕ್ಸ್ ಕೆಲಸ ಇದೆ. ಸೊ ಇಲ್ಲಿಗೆ ಇವತ್ತಿನ ಬ್ಲಾಗ್ ಎಂಡ್ ಮಾಡ್ತೀನಿ. ನಿಮಗೆ ಏನಾದ್ರು ಚಾನಲ್ ಇಷ್ಟ ಆಗಿದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋಗೆ ಲೈಕ್ ಹಾಕ್ರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ನಾನು ನಿಮ್ಮ ಪ್ರೀತಿಯ Preethu Gowdru, signing out of vlogs. Until then, ride safe and be safe. Bye.